ಈಗ ಸಂಪತ್ ಕುಮಾರ್ ಅವರ ಕಾಲೇಜು ಜೀವನ ಹೇಗಿತ್ತು, ಎಲ್ಲಿ ನಡೆಯಿತು ಕಾಲೇಜು ಜೀವನ ಅಂತಕ್ಕಂಥದ್ದು. ಸಂಪತ್ ಕುಮಾರ್ ಅವರು ಬಸವನಗುಡಿ ನ್ಯಾಷನಲ್ ಕಾಲೇಜಿನಲ್ಲಿ ಪಿ ಯು ಸಿ ಮತ್ತು ಪದವಿಯನ್ನು ಪದವಿಯನ್ನು ಅಂದರೆ ನಾವು ಹೇಳ್ತೀವಿ ಡಿಗ್ರಿ ಅಂತ ಹೇಳ್ತೀವಲ್ಲ, ಆ ಡಿಗ್ರಿಯನ್ನು ಅವರು ಅಲ್ಲಿ ಮಾಡಿದರು. ಅಲ್ಲಿ ನರಸಿಂಹಯ್ಯ ಅಂತಕ್ಕಂಥವ್ರ ಪ್ರಿನ್ಸಿಪಾಲ್ರಿಗೆ ಇವರು ಭಾಳ ಪೆಟ್ಟಾಗಿದ್ದರು. ಇವರು ಚೆನ್ನಾಗಿ ಓದ್ತಾಯಿದ್ರು. ಈ ಓದ್ತಕ್ಕಂಥ ವ್ಯಕ್ತಿಗೆ ಏನಂತಂದರೆ ಈ ವಯಸ್ಸಿನ ಅಂತರ ಅಂತಕ್ಕಂಥದ್ದನ್ನು ಮರೆತು ಬಿಟ್ಟು ಹುಡುಗಾಟ ಆಡೋದು ಜಾಸ್ತಿ ಆಗಿತ್ತು. ಕಾರಣ ಏನಪ್ಪ ಅಂತಂದರೆ ಅವರು ಇವರನ್ನು ಭಾಳಷ್ಟು ಪಟ್ಟ ಶಿಷ್ಯ ಅನ್ನೋ ರೀತಿಯಲ್ಲಿ ನಡ್ಕೊತಾ ಇದ್ದರು. ಅದನ್ನು ನೋಡಿ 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 ಇವರಿಗೆ ಸಲಿಗೆ ಬೆಳೆಯಿತು ಅವ್ರ ಜೊತೆಯಲ್ಲಿ. ಸಲಿಗೆಯಿಂದ ಅವ್ರ ಹತ್ರ ಕೀಟ್ಲೆ ಮಾಡೋದು, ತುಂಟಾಟ ಮಾಡೋದು, ಇದು ಮತ್ತು ಆ ಹಾಸ್ಯ ಪ್ರಜ್ಞೆ ಇವರಿಗೆ ಭಾಳ ಇತ್ತು. ನಗಿಸ್ತಕ್ಕಂಥದ್ದು. ಈ ನಗಿಸ್ತಾ ಇದ್ದರೆ ಗೆಳೆಯರ ಬಳಗ ಅದನ್ನು ಕೇಳೋದಕ್ಕೆ ಭಾಳಷ್ಟು ಜನ ಸೇರ್ತಾಯಿದ್ರು. ಇಂಥ ಸಮಯದಲ್ಲಿ ನರಸಿಂಹನವನಿಗೂ ಯೋಚನೆ ಬಂತು, ನೋಡೋದಕ್ಕೆ ಸುಂದರವಾಗಿದ್ದಾನೆ ಇವನು, ಇಷ್ಟೊಂದು ಕೀಟ್ಲೆ ಮಾಡ್ತಾನೆ, ಇವನ್ನ ಏನಾದರೂ ಮಾಡಿ ಒಂದು ಕೀಟ್ಲೆ ಮಾಡಬೇಕಂದ್ರೆ ಏನು ಮಾಡಬೇಕು ಅಂತೇಳಿ ಅವ್ರಿಗೆ ಬಲಂತ ಮಾಡಿ ಒಂದು ಹೆಣ್ಣು ಪಾತ್ರವನ್ನು ನಾಟಕದಲ್ಲಿ ಹಾಕ್ಸಿದ್ರು. ಆ ಹೆಣ್ಣು ಪಾತ್ರದಲ್ಲಿ ಭಾಳ ಮುದ್ದಾಗಿ ಕಾಣ್ತಾ ಇದ್ದ. ಇಷ್ಟು ದಿನ ಇವರು ಕೀಟ್ಲೆ ಮಾಡಿದ್ದು ನೋಡಿ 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 ಸಾಕಾಗಿದ್ದಂಥ ನರಸಿಂಹಯ್ಯನವರು ಈಗ ಹೆಣ್ಣು ಹುಡುಗಿನ ಕೀಟ್ಲೆ ಮಾಡೋಕ್ಕೆ ಶುರು ಮಾಡಿದರು. ಅಂದರೆ ಹೆಣ್ಣು ವೇಷ ಹಾಕ್ಕೊಂಡಾಗ ಸಂಪತ್ತು ಅವನ ನಿನ್ನ ಮದುವೆ ಮಾಡ್ಕೊತೀನಿ, ನನ್ನ ಮದುವೆ ಮಾಡ್ಕೊತೀಯಾ ಅಂತ ಕೇಳೋದು, ಈ ಥರ ತಮಾಷೆ ಮಾಡ್ತಕ್ಕಂಥದ್ದು ಹೆಚ್ಚಾಗೋಯಿತು. ಇದು ಅದು ಈ ಸ್ನೇಹ ಅಂದರೆ ಗುರು ಶಿಷ್ಯರ ಸಂಬಂಧ ಅಂತಕ್ಕಂಥದ್ದು ಜೀವನದ ಕೊನೆಯವರೆಗೂ ಇತ್ತು. ಎಷ್ಟೋ ಸಾರಿ ಅವರಿಗೆ ಸನ್ಮಾನಗಳನ್ನು ಮಾಡಿದರು ಅವರು ದೊಡ್ಡ ದೊಡ್ಡದಾಗಿ ಬೆಳೆದ ಮೇಲೆ. ಈ ಇರ್ತಕ್ಕಂಥ ಈ ಕಾಲೇಜ್ ಜೀವನದಲ್ಲಿ ಮನುಷ್ಯನಿಗೆ ಕಾಲೇಜ್ ಜೀವನ ಅಂತಂದರೆ ಯೌವನ ಇರ್ತಕ್ಕಂಥ ಒಂದು ಜೀವನ ಅದು. ಆ ಯೌವನ ಅಂತಕ್ಕಂಥದ್ದು ಏನೇ ಅಂತಂದರೆ, ಇದು ಯೌವನ ಅಂತಕ್ಕಂಥದ್ದು ಒಂದು ನಂದನವನ ಇದ್ದ ಹಾಗೆ. ಈ ಯೌವನ ಕಳೆದು ಹೋದ ಮೇಲೆ ಮತ್ತೆ ಬರುತ್ತೆ ಅಂತ ಗ್ಯಾರಂಟಿ ಇರಲ್ಲ. ಇಂಥ ಯೌವನದ ಸಮಯದಲ್ಲಿ ಮನುಷ್ಯನಲ್ಲಿ ಒಂದು ಮೆ ಮೋಹ ಮತ್ತು ವ್ಯಾಮೋಹಗಳ ಹಾಗೆ ಬಲಿಯಾಗ್ತಕ್ಕಂಥದ್ದು ಸಾಧ್ಯ, ಸರ್ವೇ ಸಾಮಾನ್ಯ. ಇದು ಮನುಷ್ಯರ ಗುಣ. ಪ್ರತಿಯೊಬ್ಬ ಗಂಡಸು ಅಥವಾ ಹೆಣ್ಣಾಗಲಿ ಇವರ ಮನಸ್ಸಿನಲ್ಲಿ ಯಾರೋ ಒಬ್ಬ ನಾಯಕ, ಯಾರೋ ಒಬ್ಬ ನಾಯಕಿ ಇವರ ಮನಸ್ಸಲ್ಲಿ ಭಾಳಷ್ಟು ಪರಿಣಾಮ ಬೀರ್ತಾ ಇರುತ್ತೆ. ಈ ಇದ್ದಾಗ ಏನಾಗುತ್ತೆ ಅಂತಂದರೆ, ಅಲ್ಲಿರ್ತಕ್ಕಂತಹ ಆ ಒಡನಾಟದಲ್ಲಿರ್ತಕ್ಕಂಥ ಇವರು ಹೆಣ್ಣು ಮಕ್ಕಳನ್ನು ಗಂಡು ಅಂದರೆ ಒನ್ ಸೈಡ್ ಲವ್ ಪ್ರೀತಿ ಮಾಡ್ತಕ್ಕಂಥದ್ದಾಗಲಿ, ಅವರು ಇವ್ರು ಇಷ್ಟಪಡೋದು, ಇವರು ಅವ್ರನ್ನ ಇಷ್ಟಪಡ್ತಕ್ಕಂಥ ಈ ಥರದ್ದು ನಡೀತಾನೇ ಇರುತ್ತೆ. ಅಂಥ ಸಮಯದಲ್ಲಿ vishnuvardhan ಅಂದರೆ ಸಂಪತ್ ಕುಮಾರ್, ನಮಗೆ ಮಾತೆತ್ತಿದ್ರೆ vishnuvardhan ಅಂತಿದ್ದೀವಿ, ಇದು ಇನ್ನೂ ಅವರು vishnuvardhan ಆಗಿರಲಿಲ್ಲ ಆ ಸಮಯದಲ್ಲಿ ನಡೆದಿರ್ತಕ್ಕಂಥದ್ದು. ಸಂಪತ್ ಆತ ಒಬ್ಬ ಸುಚಿತ್ರ ಅನ್ನೋ ಹುಡುಗಿಯನ್ನು ಲವ್ ಮಾಡಿದರು.
ಅವಳಿಗೂ ಇವ್ರು ಕಂಡ್ರೆ ತುಂಬ ಇಷ್ಟ, ಇವ್ರಿಗೂ ಅವ್ರು ಇಷ್ಟ. ಈ ರೀತಿಯಲ್ಲಿ ಆ ಲವ್ ಬೆಳೀತಾ ಇತ್ತು. ಆ ಬೆಳೀತಾ ಇರೋ ಸಂದರ್ಭದಲ್ಲಿ ಇವರು ಈ ಡಿಗ್ರಿಯನ್ನು ಮುಗಿಸಿದ ಮೇಲೆ ಜೀವನದ ದಾರಿ ಕಂಡುಕೊಳ್ಳೇಬೇಕಾಗತ್ತೆ. ಅಂದರೆ ಮನೆ ಪರಿಸ್ಥಿತಿಗಳು ಆಗಿದ್ದಾಗ ಜೀವನವನ್ನು ಜೀವನದ ದಾರಿಯನ್ನು ಹುಡುಕೋ ಸಂದರ್ಭದಲ್ಲಿ ಇವರಿಗೆ ಏನನ್ನಿಸ್ತು ಅಂತ ಹೇಳಿದ್ರೆ, ನಾನು ಸಿನಿಮಾ ನಟನಾಗ್ತೀನಿ ಅಂತಕ್ಕಂಥ ಇವರೇನು ಕನಸು ಕಂಡವರಲ್ಲ. ಇವರು ಏನು ಮಾಡಿದರು, ಬದುಕನ್ನು ದೂಡೋದಕ್ಕೆ, ಅಂದರೆ ತಾಯಿಗೆ ಸಹಾಯ ಆಗಲಿ, ಆಮೇಲೆ ನನ್ನ ತಂಗಿಯವರ ಜೀವನ ಸುಖವಾಗಿರಲಿ, ಬರೀ ಹಣ್ಣಿನ ಏನು ಗಳಿಕೆಯಲ್ಲೇ ನಾವು ಬದುಕ್ತಾ ಇದ್ದೀವಿ, ಈ ಭಾವನೆಗಳು ಬಂದಾಗ ಇವರು ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಸೇರಿಕೊಂಡ್ರು. ಈ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆದಾಗ ಇವರನ್ನು ಭಾಳಷ್ಟು ಮೆಡಿಕಲ್ ರೆಪ್ರೆಸೆಂಟೇಟಿವ್ಗಳಿಗೆ ಕೆಲವು ಸಾರಿ ಈ ಟ್ರೈನಿಂಗು ಅದು ಇದು ಎಲ್ಲ ಇರುತ್ತೆ, ಕೆಲವು ಸಾರಿ ಹೋಗಬೇಕಾಗಿ ಬರುತ್ತೆ ಅಲ್ಲಿ ಇಲ್ಲಿ ಎಲ್ಲ. ಇಂಥ ಸಂದರ್ಭದಲ್ಲಿ ಏನಾಯಿತು ಅಂತಂದರೆ, ಭಾಳಷ್ಟು ಜನ ಬೆಂಗಳೂರಿನಲ್ಲಿ ಹೋಗಿ ಬಂದಾಗ ಅವರೆಲ್ಲ ಹೇಳಿದ್ರು, ಸಿನಿಮಾ ನಟ ಇದ್ದಂಗೆ ಇದೆಯಾ, ನೀನು ನಟ ಆಗ್ಬೋದಲ್ಲಪ್ಪ, ಈ ಕೆಲಸ ಯಾತಕ್ಕೆ ನಿನಗೆ ಅಂತ ಕೆಲವು ಜನ. ಈ ಬಾಂಬೆಗೆ ಹೋದಾಗಲೂ ಬಾಂಬೆಯಲ್ಲಿ ಸಹ ಸೇಮ್ ಇದೆ ಮಾತು. ಇದಾದು ಇದು ಇವ್ರ ಮನಸ್ಸಿನ ಮೇಲೆ ಭಾಳಷ್ಟು ಪ್ರಭಾವ ಬೀರ್ಬಿಡ್ತು. ಕೊನೆಗೆ ಅವರು ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಲಿಲ್ಲ, ಬಂದುಬಿಟ್ರು. ತನ್ನ ಸ್ನೇಹಿತರಿಗೆ ಹೇಳಿದರು. ಸ್ನೇಹಿತರೆಲ್ಲ ಏನಂದರು, ಹೌದು ಕಣೋ, ನಾವು ಎಷ್ಟೋ ದಿನದಿಂದ ನಿನಗೆ ಹೇಳಿದ್ವಿ, ನೀನು ಕೇಳ್ತಿರಲಿಲ್ಲ ನಮ್ಮ ಮಾತನ್ನ, ಯಾಕೆಂದರೆ ನಿನ್ನ ನಾಟಕಗಳೆಲ್ಲ ನೋಡಿದ್ವಲ್ಲ, ನೀನು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೆ ಪಾತ್ರನ, ನೀನು ಎಷ್ಟು ಚೆನ್ನಾಗಿ ಕಾಣ್ತಿದೀಯಾ, ಫೋಟೋಜೆನಿಕ್ ಫೇಸು, ಹಾಗೆ ಹೀಗೆ ಈ ಥರದ ಹೊಗಳಿಕೆಗಳು ಸ್ನೇಹಿತರಿಂದ ಸಿಕ್ತು. ಇದು ಇದರ ಪ್ರಭಾವ ಇವರ ಒಳಗಡೆ ಸೇರ್ಕೊಂತು ಚೆನ್ನಾಗಿ. ಅದು ಸ್ಫೂರ್ತಿ ಕೊಡುತ್ತೆ. ಅಂದರೆ ಕೆಲವು ಸಾರಿ ಏನಾಗುತ್ತೆ, ಈ ಮನೆಯವರು ಹೇಳೋದಕ್ಕಿಂತ ಹೊರಗಿನ ಜನ ನಮ್ಮನ್ನು ಮೆಚ್ಕೊಂಡಾಗ ನಮ್ಮಲ್ಲಿ ಯಾವುದೋ ಒಂದು ಅವ್ಯಕ್ತವಾದ ಒಂದು ಭಾವನೆ ಮೂಡುತ್ತೆ. ಇದನ್ನು ಯಾಕೆ ಪ್ರಯತ್ನ ಪಡಬಾರ್ದು ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಆಟೋಮೆಟಿಕಲ್ಲಿ ಬರುತ್ತೆ. ಆ ರೀತಿ ಬಂದಾಗ ಅವರು ಪಾತ್ರಗಳ ಹುಡುಕಾಟ ಅಂತಕ್ಕಂಥದ್ದು ನಡೆಯಿತು. ಆ ಸಂದರ್ಭದಲ್ಲಿ ವಂಶವೃಕ್ಷ ಅಂತಕ್ಕಂಥ ಒಂದು ಚಿತ್ರ ಬಂತು. ಅದರಲ್ಲಿ ಒಂದು ಸಣ್ಣ ಪಾತ್ರವನ್ನು ಅವರು ಮಾಡಿದರು. ಅದಕ್ಕೆ ರಾಷ್ಟ್ರ ಪ್ರಶಸ್ತಿನೂ ಬಂತು. ಅದು ಒಂದು ಕಾದಂಬರಿ, ಅದು ವಂಶವೃಕ್ಷ, ಎಸ್ ಎಲ್ ಭೈರಪ್ಪನವ್ರದ್ದು ಅನಿಸುತ್ತೆ ಕಾದಂಬರಿ ಅದು. ಅದರ ನಂತರ ಇವರು ಸಿನಿಮಾ ನಟರಾಗಿ ಮುಂದುವರಿತಾರೆ ಅಂತಂದಾಗ ಈ ಹುಡುಗಿ, ಲವ್ ಮಾಡಿದ್ದ ಹುಡುಗಿ ಸುಚಿತ್ರಾಗೆ ಸಿನಿಮಾ ನಟರು ಅಂತಂದರೆ ಆಗಿನ ಕಾಲದಲ್ಲಿ ಹೆಣ್ಣು ಕೊಡೋರು ಇರಲಿಲ್ಲ ಸಿನಿಮಾ ನಟರಿಗೆ. ಕಾರಣ ಏನಪ್ಪ ಅಂತಂದರೆ ಇವರು ಯಾರ್ಯಾರ ಜೊತೆಯಲ್ಲೋ ಏನೇನಾಗುತ್ತೋ ಲೀಲೆ ನಡೆದೋಗ್ತವೆ ಅಂತಕ್ಕಂಥದ್ದು ಒಂದು ಭಯ ಪ್ರತಿಯೊಂದು ಹೆಣ್ಣು ಕೊಡ್ತಕ್ಕಂಥ ಫ್ಯಾಮಿಲಿಯವ್ರಿಗೆ ಇದ್ದಿದ್ದು.
ಆಗ ಇವರು ನಾನು ನಟನಾಗಬೇಕು, ಆ ವಂಶವೃಕ್ಷದಲ್ಲಿ ಅವ್ರಿಗೆ ಹೆಸರು ಬಂತು, ಆ ಪಾತ್ರಕ್ಕೆ ಚಿಕ್ಕ ಪಾತ್ರ ಆದರೂ ಹೆಸರು ಬಂತು, ನಾನು ನಟನಾಗಬೇಕು ಅಂತ ತೀರ್ಮಾನ ಮಾಡಿದರು. ಈ ಹುಡುಗಿ ನೀನು ನಟನಾದರೆ ನಾನು ನಿನ್ನನ್ನು ಪ್ರೀತಿ ಮಾಡಲ್ಲ ಅನ್ನೋ ಮಟ್ಟಕ್ಕೆ ಬಂತು. ಇದು ಅಲ್ಲಿಗೆ ಮುಗಿದೋದ ಅಧ್ಯಾಯ ಆಗೋಯ್ತು. ಪಾಪ ಅವರು ಪ್ರೀತಿ ಪ್ರೀತಿಯ ಜೀವನ ಅಲ್ಲಿಗೆ ಮುಗಿದೋಯ್ತು. ಅವರು ಅವರು ಮೊದಲು ಗುರಿ ಇಟ್ಟಿದ್ದೇನಪ್ಪ ಅಂದರೆ ಚಿತ್ರನಟನಾಗಬೇಕು ಅಂತಕ್ಕಂಥ ಗುರಿ. ಆ ಗಮ್ಯದ ಹಿಂದೆ ಇವರು ತಮ್ಮ ಮನಸ್ಸನ್ನು ಬಿಟ್ಟರು. ಅದರ ಪರಿಣಾಮ ಸ್ನೇಹಿತರಿದ್ದರು, ರಾಜೇಂದ್ರ ಸಿಂಗ್ ಬಾಬು ಮತ್ತು ಅಂಬರೀಷ್, ಇವರೆಲ್ಲ ಸ್ನೇಹಿತರಾಗಿ ಮೈಸೂರಿನಲ್ಲಿ ಒಡ ಒಡನಾಟ ಮಾಡಿದವರು. ಸೊ ಅವ್ರಿಗೂ ಚಿತ್ರರಂಗದ ನಂಟಿತ್ತು ಮೊದಲಿಂದಲೂ. ಇವ್ರ ತಂದೆಯವರು ಇಂಥವರು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿತ್ತು ಅಲ್ಲಿ. ಆ ಸಂದರ್ಭದಲ್ಲಿ ಪುಟ್ಟಣ್ಣನವರು ನಾಗರಾವು ಚಿತ್ರಕ್ಕೆ ಇವರನ್ನು ಆಯ್ಕೆ ಮಾಡಿದರು. ಅವರು ಹೀರೋ ಆಗಿ ಬೆಳಕಿಗೆ ಬಂದರು. ಅದರ ನಂತರ ನಡೆದಿದ್ದೆಲ್ಲ ಪೂರ್ತಿ ಇತಿಹಾಸ, ಅದು ಒಂದು ದೊಡ್ಡ ಹಿಸ್ಟ್ರಿ ಅದು ಹೇಳಬೇಕು ಅಂದರೆ.
ಇತಿಹಾಸ.
ಈ ಹಿಸ್ಟ್ರಿಯಿಂದ ಅಂದರೆ ಇವರು ನಟ ಆಗಬೇಕು ಅಂದರೆ ಪ್ರೀತಿಗಾಗಿ, ಪ್ರೀತಿಯನ್ನು ಪಕ್ಕಕ್ಕಿಟ್ಟು ಇವರು ಕಲಾ ಸೇವೆಗೆ ಮುನ್ನುಗ್ಗಿದರು ಅಂತಕ್ಕಂಥದ್ದು. ಭಾಳಷ್ಟು ಜನರ ಜೀವನದಲ್ಲಿ ಏನಾಗುತ್ತೆ ಅಂತಂದರೆ, ಅಯ್ಯೋ ಅವಳನ್ನ ಬಿಟ್ಬಿಟ್ಟು ನಾನು ಇರೋಕ್ಕಾಗಲ್ಲಪ್ಪ, ತಂದೆ ತಾಯಿಗಳು ಬೇಕಾದ್ರೆ ಬಿಟ್ಬಿಡ್ತೀನಿ, ಅವಳಿಂದ ನಾನು ಇರಬೇಕು ಅಂತಕ್ಕಂಥದ್ದು ಭಾವನೆಗಳು ಭಾಳಷ್ಟು ಜನಕ್ಕೆ ಇರೋದು. ಆ ವಯಸ್ಸು ಅಂಥದ್ದು, ಇಪ್ಪತ್ತು ಇಪ್ಪತ್ತೆರಡು ವರ್ಷದ ವಯಸ್ಸು ಅಂಥದ್ದೇ ಅದು. ಅಂದರೆ ಅದನ್ನು ಏನಂತಾರೆ ಅಂತಂದರೆ ಓಡೋದು, ಓಡಿ ಹೋಗೋ ವಯಸ್ಸು ಅಂತಾರೆ ಅದನ್ನು. ಓಡಿ ಹೋಗೋ ವಯಸ್ಸು ಅದು, ಯೋಚನೆ ಮಾಡೋ ವಯಸ್ಸಲ್ಲ ಅದು, ಓಡಿ ಹೋಗ್ತಕ್ಕಂಥ ವಯಸ್ಸು. ಆ ವಯಸ್ಸಿನಲ್ಲಿ ಅವರು ಪ್ರಬುದ್ಧರಾದರು. ಆ ವಯಸ್ಸಿನಲ್ಲೇ ಒಂದು ಗುರಿಗೆ ಅಂಟ್ಕೊಂಡ್ರು ಅವರು. ಅದೇ ರೀತಿಯಲ್ಲಿ ಅವರು ಸಿನಿಮಾ ನಟರು ಆದರು. ಅದಕ್ಕೆ ಕಾರಣ ಪುಟ್ಟಣ್ಣ ಕಣಗಾಲ್ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಪ್ರೊಡ್ಯೂಸರ್ ಬಂದು ವೀರಸ್ವಾಮಿಯವರು. ಇದು ಅವರ ಜೀವನದಲ್ಲಿ ನಡೆದಿದ್ದು. ಈ ಚಿತ್ರ ಬೆಂಗಳೂರಿನ ಸಾಗರ್ ಚಿತ್ರಮಂದಿರದಲ್ಲಿ ಇಪ್ಪತ್ತೈದು ವಾರ ಓಡ್ತು ಆ ಕಾಲದಲ್ಲಿ. ಅದೇ ರೀತಿಯಲ್ಲಿ ಬೆಂಗಳೂರಿನ ಮೂರು ಚಿತ್ರಮಂದಿರಗಳು ನೂರು ದಿನ ಓಡ್ತು. ಈ ವಿಚಾರನ ಹಿಂದೆ ಹೇಳಿದ್ದೀನಿ, ಆದರೆ ಈ ಚಿತ್ರ ಜೀವನ ಅಂತ ಬಂದಾಗ ಇದನ್ನು ಮತ್ತೆ ನೆನಪು ಮಾಡಬೇಕಾಗಿ ಬಂತು. ಇದು ನೂರು ದಿನದ ಹಂಡ್ರೆಡ್ ಡೇಸ್ ಫಂಕ್ಷನ್ ಅಂತೇಳಿ ಏನು ಶತದಿನೋತ್ಸವ ಅಂತ ಮಾಡ್ತಾಯಿದ್ರು. ಮಾಡಬೇಕಾದಾಗ ಅದಕ್ಕೆ ಗೆಸ್ಟಾಗಿ ಭಾರತಿಯವರನ್ನು ಕರಿಬೇಕು ಅಂತಕ್ಕಂಥದ್ದು ಒಂದು ಬಂತು. ವಿಷ್ಣುವರ್ಧನ್ ಅವರು ಭಾರತಿಯವರನ್ನು ಅಲ್ಲಿವರೆಗೂ ನೋಡಿರಲಿಲ್ಲ ಮುಖಾಮುಖಿಯಾಗಿ, ಸಿನಿಮಾದಲ್ಲಿ ನೋಡಿರ್ತಾರೆ, ಮುಖಾಮುಖಿ ನೋಡಿರಲಿಲ್ಲ. ಅಷ್ಟರಲ್ಲಿ ರಾಜ್ಕುಮಾರ್ ಭಾರತಿಯವರ ಏನೋ ಏನಂತ ಹೇಳ್ತೀವಿ ನಾವು ಅದನ್ನು,
ಅಂದರೆ ಚಿತ್ರಗಳಲ್ಲಿ ಸಂಗಾತಿಯ ಏನೋ ಗಂಡ ಹೆಂಡತಿ ಅನ್ನೋ ಥರ.
ಆ ಭಾರ ಭಾರತಿ ಮತ್ತು ರಾಜ್ಕುಮಾರ್ ಅವರದ ಜೋಡಿ ಭಲೆ ಜೋಡಿ ಅಂತ ಹೆಸರಾಗಿತ್ತು. ಅದನ್ನು ನಿಜವಾದ ಗಂಡ ಹೆಂಡತಿ ಅಂದರೆ ಇವರಿಬ್ಬರೇ ಹೀಗೆ ಇರಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರು. ಆವಾಗ ರಾಜ್ಕುಮಾರನ ಪ್ರೇಮಿಗಳು ಸಾಕಷ್ಟು ಜನ. ಅಷ್ಟೊತ್ತಿಗೆ ಅವರು ನೂರು ನೂರು ನೂರ ನಲವತ್ತೇಳು ಸಿನಿಮಾಗಳನ್ನು ಮಾಡಿದ್ದರು. ನಟ ಸಾರ್ವಭೌಮನ್ನು ಬಿರುದು ಬಂದಿತ್ತು ಅವರಿಗೆ. ಇಂಥ ವ್ಯಕ್ತಿ ಹೋಗಿ ಅವ್ರನ್ನ ದೂರದ ಬೆಟ್ಟ ಚಿತ್ರೀಕರಣ, ದೂರದ ಬೆಟ್ಟದ ಡಬ್ಬಿಂಗು ಅಥವಾ ಏನೋ ನಡೀತಾ ಇತ್ತು ಅಂತ ಕಾಣಿಸುತ್ತೆ ಈ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ. ಅಲ್ಲಿ ಹೋಗಿ ವಿಷ್ಣುವರ್ಧನ್ ಅವರು ಮೊದಲನೇ ಸಾರಿ ಭಾರತೀಯವರನ್ನು ಮಾತಾಡಿಸಿ, ಮೇಡಮ್ ನೀವು ನನ್ನ ಶತದರ್ಶ ಚಿತ್ರಕ್ಕೆ ನೀವು ಗೆಸ್ಟಾಗಿ ಬರಬೇಕು ಅಂತ ಕರೆದರಂತೆ. ಆ ಸುರದ್ರೂಪಿ ನಟನ ನೋಡಿದಾಗ ಆಕೆಗೇನು ಅನ್ನಿಸ್ತೋ, ಆಕೆಯನ್ನು ಮೊದಲು ನೋಡಿದಾಗ ಇವರಿಗೇನು ಅನಿಸುತ್ತೋ, ಆದರೆ ಆಕೆ ಬರೋದಕ್ಕೆ ಒಪ್ಪಿದರು. ಎಷ್ಟು ಗಂಟೆಗೆ ಫಂಕ್ಷನ್ ಅಂತ ಕೇಳಿದ್ಲು. ಏಳು ಗಂಟೆಗೆ ಅಂತ ಹೇಳಿದ್ರು ಅವರು. ಆ ಬರಬೇಕಾದಾಗ ಆ ಜನ ಸೇರಿರೋ ಸಾಗರ ಮಧ್ಯದಲ್ಲಿ ಅವ್ರು ಬರೋದಕ್ಕೆ ಅರ್ಧ ಗಂಟೆ ಲೇಟಾಗೋಯ್ತಂತೆ. ಬಂದು ಅಷ್ಟು ದೊಡ್ಡ ಆಗ ಪಂಚಭಾಷೆ ತಾರೆ ಆಕೆ, ಅಷ್ಟು ಹೆಸರು ಸಂಪಾದನೆ ಸಂಪಾದನೆ ಮಾಡಿದರು. ಆಕೆಗೆ ಕಲಾ ಜ್ಯೋತಿ ಅಂತ ಬಿರುಸಾನು ಬಂದಿತ್ತು. ಆಕೆ ಆವಾಗ ಚಿತ್ರಗಳು ಸಾಮಾನ್ಯ ಆಕೆ ಒಂದು ನೂರು ಚಿತ್ರಗಳನ್ನು ಮಾಡಿದ್ರೇನೋ ಅನಿಸುತ್ತೆ. ಅಂದರೆ ಎಲ್ಲ ಲ್ಯಾಂಗ್ವೇಜ್ನಲ್ಲಿ ಮಾಡಿಬಿಟ್ಟಿದ್ರು ಅವರು. ಆ ಮಾಡಿದ ಮೇಲೆ ಹೋಗಿ ಕೇಳಿದಾಗ ಆಕೆ ಇಲ್ಲ ಅಂದಲೇ ಬರ್ತೀನಿ ಅಂತ ಏಳುವರೆಗೆ ಬಂದ್ರಂತೆ. ಬಂದು ಆ ಫಂಕ್ಷನ್ ಅಟೆಂಡ್ ಮಾಡಿದರು. ಮೊದಲನೇ ಸಾರಿ ಅವರು ಭೇಟಿಯಾಗಿದ್ದು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ. ಅದಕ್ಕೆ ವಿಷ್ಣುವರ್ಧನ್ ಅವರ ಸಾಕಷ್ಟು ಚಿತ್ರಗಳು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲೇ ಡಬ್ಬಿಂಗ್ ನಡೀತಾ ಇದ್ದವು, ಸಾಂಗ್ ರೆಕಾರ್ಡಿಂಗ್ ನಡೀತಾ ಇತ್ತು. ಅದು ಅವರ ಮನಸ್ಸಿಗೆ ಬಿಟ್ಟ ವಿಚಾರ. ಅದಾದ ನಂತರ.